ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ. republic kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ, ಸೌಜನ್ಯಳನ್ನ ಹತ್ತಿರದಿಂದ ನೋಡಿದ್ದ ಪರಿಚಿತ ವ್ಯಕ್ತಿ ಕೂಡ ಇದೇ ಗೋಪಾಲ್ ಪೂಜಾರಿ. 2012 ಅಕ್ಟೋಬರ್ 9ನೇ ತಾರೀಕಿನಂದು ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ. republic kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ, ಸೌಜನ್ಯಳನ್ನ ಹತ್ತಿರದಿಂದ ನೋಡಿದ್ದ ಪರಿಚಿತ ವ್ಯಕ್ತಿ ಕೂಡ ಇದೇ ಗೋಪಾಲ್ ಪೂಜಾರಿ. 2012 ಅಕ್ಟೋಬರ್ 9ನೇ ತಾರೀಕಿನಂದು ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ.
republic kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ, ಸೌಜನ್ಯಳನ್ನ ಹತ್ತಿರದಿಂದ ನೋಡಿದ್ದ ಪರಿಚಿತ ವ್ಯಕ್ತಿ ಕೂಡ ಇದೇ ಗೋಪಾಲ್ ಪೂಜಾರಿ. 2012 ಅಕ್ಟೋಬರ್ 9ನೇ ತಾರೀಕಿನಂದು ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ. republic kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ, ಸೌಜನ್ಯಳನ್ನ ಹತ್ತಿರದಿಂದ ನೋಡಿದ್ದ ಪರಿಚಿತ ವ್ಯಕ್ತಿ ಕೂಡ ಇದೇ ಗೋಪಾಲ್ ಪೂಜಾರಿ. 2012 ಅಕ್ಟೋಬರ್ 9ನೇ ತಾರೀಕಿನಂದು ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ.
Republic Kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ, ಸೌಜನ್ಯಳನ್ನ ಹತ್ತಿರದಿಂದ ನೋಡಿದ್ದ ಪರಿಚಿತ ವ್ಯಕ್ತಿ ಕೂಡ ಇದೇ ಗೋಪಾಲ್ ಪೂಜಾರಿ. 2012 ಅಕ್ಟೋಬರ್ 9ನೇ ತಾರೀಕಿನಂದು ಸಂತೋಷ್ ರಾವ್ನನ್ನ ನೋಡಿದ ಗೋಪಾಲ್ ಪೂಜಾರಿ ಸ್ಫೋಟಕ ಸಂದರ್ಶನ. Republic Kannada ದ ಮುಂದೆ ಎಲ್ಲಾ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ ಗೋಪಾಲ್ ಪೂಜಾರಿ. ಅವತ್ತು ಏನಾಯ್ತು, ತಾವು ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ ಅನ್ನೋದನ್ನ ಸ್ಫೋಟಕ ಸಂದರ್ಶನದಲ್ಲಿ ಗೋಪಾಲ್ ಪೂಜಾರಿ ಬಾಯ್ಬಿಟ್ಟಿದ್ದಾರೆ. ಅಸಲಿಗೆ ಅವತ್ತು ಆ ಐ ವಿಟ್ನೆಸ್ ಗೋಪಾಲ್ ಪೂಜಾರಿ ನೋಡಿದಾಗ Santhosh Rao ಏನ್ ಮಾಡ್ತಾ ಇದ್ದ, ಸೌಜನ್ಯನನ್ನ ಕೊಲೆ ಮಾಡಿ ಈತನೇ ಇದರಲ್ಲಿ ಆರೋಪಿ ಅನ್ನೋದನ್ನ ಹಲವಾರು ಜನ ಹೇಳಿದ್ರು. ಆದ್ರೆ ತನಿಖೆಯಲ್ಲಿ ತನಿಖಾ ತಂಡಗಳು ಆತ ನಿರಪರಾಧಿ ಅಂಥೇಳಿ ಕೋರ್ಟ್ ಆತನನ್ನ ನಿರಪರಾಧಿ ಅಂಥೇಳಿ ಘೋಷಿಸಿತ್ತು. ಆದ್ರೆ ಅಸಲಿ ಸತ್ಯ ಏನು ಅನ್ನೋದನ್ನ ಗೋಪಾಲ್ ಪೂಜಾರಿ ನಮ್ಮ ಸೀನಿಯರ್ ಆಂಕರ್ ಶ್ರೀಪಾದ್ ಪಾಟೀಲ್ ಪ್ರಶ್ನೆ ಮಾಡಿದಾಗ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಗೋಪಾಲ್ ಪೂಜಾರಿ ಹಿನ್ನೆಲೆ ಏನು? dharmasthala ಅಂಗಡಿಯೊಂದರಲ್ಲಿ ಕೆಲಸಕ್ಕಿದ್ದ ಗೋಪಾಲ್ ಪೂಜಾರಿ sowjanya ಮನೆಯಲ್ಲೂ ಕೂಡ ಕೆಲಸ ಮಾಡಿದ್ದ ಈ ಐ ವಿಟ್ನೆಸ್.